ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮೆಂತ್ಯ ಸೊಪ್ಪಿನ ಪಪ್ಪು ಮಾಡ್ತಾಯಿದ್ದೀನಿ. ಇದು ಹೆಲ್ದಿಗೆ ತುಂಬಾ ಒಳ್ಳೆಯದು. ಈಗ ನಾನು ಒಂದು ಕುಕ್ಕರಲ್ಲಿ ತೊಗರಿಬೇಳೆಯನ್ನು ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಮೆಂತ್ಯ ಸೊಪ್ಪನ್ನು ಕ್ಲೀನ್ ಮಾಡಿ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಮೆಂತ್ಯ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿರುವಂಥ ಎಲ್ಲವನ್ನು ಇವಾಗ ನಾವು ಕುಕ್ಕರ್ಗೆ ಹಾಕ್ಕೊತ ಇದ್ದೀನಿ ನೋಡಿ. ಈಗ ನೋಡಿ, ಎಲ್ಲವನ್ನು ಕುಕ್ಕರ್ಗೆ ಹಾಕ್ಕೊಂಡಿದ್ಮೇಲೆ ಇದನ್ನು ಮುಚ್ಚಿಟ್ಟು ಒಂದು 3 ವಿಸಲ್ 4 ವಿಸಲ್ ಬಂದರೆ ಸಾಕು, ಮೆತ್ತಗಾಗುತ್ತೆ. ಈಗ ಒಂದು ಬಾಣಲಿಯನ್ನು ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಎಣ್ಣೆ ಬಿಸಿ ಆದ ನಂತರ ಈಗ ಎಣ್ಣೆ ಹಾಕಿದ್ನಲ್ಲ, ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಇವು ನಾಲ್ಕನ್ನು ನಾನು ರೆಡಿಯಾಗಿ ಇಟ್ಕೊತೀನಿ. ಹಾಗೆ ಒಗ್ಗರಣೆಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು 5-6, ಹಾಗೆ ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೀನಿ, ಕರಿಬೇವು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಒಣಮೆಣ್ಸಿನ್ಕಾಯಿನ 2 ಭಾಗ ಮಾಡ್ತಾಯಿದ್ದೀನಿ ನೋಡಿ. ಆ ಥರ ಮಾಡಿಕೊಂಡ್ರೆ ನಮಗೆ ಅದರಲ್ಲಿ ಎಣ್ಣೆ ಸೇರಿಕೊಳ್ಳುತ್ತೆ. ಅದು ನಾವು ತಿನ್ನುವಾಗ ಒಂದು ಸ್ವಲ್ಪ ಹಿಚ್ಕಿಟ್ಟು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಪಪ್ಪು ಬೆಂದಿದೆಯಲ್ಲ, ಆ ನೀರಲ್ಲಿ ನಾನು ಹುಣಸೆ ಹಣ್ಣನ್ನು ಒಂಚೂರು ತಗೊಂಡು ನೆನೆಸ್ಕೊಂಡಿದ್ದೀನಿ. ಆಗಲೇ ಟೊಮೊಟೊ ಹಾಕಿದ್ದೆ, ಅದರಿಂದ ಒಂದು ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ ಹುಣಸೆಹಣ್ಣು. ಈಗ ಹಿಂಗಿದೆ ಕುಕ್ಕರ್ನಲ್ಲಿರುವ ಪಪ್ಪು. ನಾನು ಮಸೆ ಕೋಲಿಂದ ಮಸಿಬೇಕಂತ ಅದರೊಳಗೆ ನಾನು ಒಂದು ಸ್ವಲ್ಪ ಉಪ್ಪು, ಅರಿಶಿನ, ಹಾಗೆ ಖಾರದ ಪುಡಿಯನ್ನು ಒಂದು ಸ್ವಲ್ಪ ಸೇರಿಸಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ರಿಂದ ನಾನು ಅರ್ಧ ಸ್ಪೂನ್ ಹಾಕಿದ್ದಷ್ಟೇ ಖಾರದ ಪುಡಿ. ಈಗ ನೋಡಿ, ಮಸ್ದಿದ್ದು ಪಪ್ಪು ಈ ರೀತಿ ತಯಾರಿಯಾಗಿದೆ. ಇದಕ್ಕೆ ನಾನು ಆಗಲೇ ಮಾಡಿಟ್ಟಿರುವಂಥ ಒಗ್ಗರಣೆ ಫ್ರೈ ಮಾಡಿದ್ದು ಹಾಕಿದ್ದೀನಿ ನೋಡಿ.
ಒಗ್ಗರಣೆ.
ಎಲ್ಲ ಫುಲ್ ಫ್ರೈ ಆಗಿದ್ದಾವೆ, ಚೆನ್ನಾಗಿರುತ್ತೆ. ಈ ರೀತಿ ಒಗ್ಗರಣೆ ಜಾಸ್ತಿ ಹಾಕಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ ಪಪ್ಪುಗೆ ಅಂತೂ. ಇದರಲ್ಲಿ ಕೆಲವರು ಬೆಳ್ಳುಳ್ಳಿನೂ ಜಜ್ಜಾಕ್ತಾರೆ, ಆದರೆ ನಾನು ಹಾಕಲ್ಲ. ಈಗ ನೋಡಿ, ಹುಣಸೆ ರಸವನ್ನು ಆಗಲೇ ನಾನು ನೆನೆಸಿಟ್ಟಿದ್ದೀನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಈಗ ನೋಡಿ, ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಪಪ್ಪು ರೆಡಿ ಆದಂಗೆ. ಆದರೆ ಒಂದು 5 ನಿಮಿಷ ಮತ್ತೆ ಬಾಯ್ಲ್ ಮಾಡಿ. ಈಗ ನೋಡಿ, ನಾನು ಕುಕ್ಕರ್ ಮುಚ್ಚಿಡ್ತಾ ಇದ್ದೀನಿ. ಸುಮ್ಮನೆ ಮುಚ್ಚಳ ಇಟ್ಟು ಒಂದು 5 ನಿಮಿಷ ಮಾಡಿದ್ರೆ ಸಾಕು, ಈ ರೀತಿ ಪಪ್ಪು ತಯಾರಿಯಾಗುತ್ತೆ. ಇದು ದೋಸೆಗೆ, ಚಪಾತಿಗೆ, ರೊಟ್ಟಿಗೆ, ಮುದ್ದೆಗೆ, ಅನ್ನಕ್ಕೆ ಸಖತ್ combination. Please subscribe our channel tarikatte thalis. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಂಧ್ರ ಸ್ಟೈಲ್ ಅಡುಗೆಗಳು ತುಂಬಾ ಬರ್ತವೆ. ನನಗೆ ಕನ್ನಡ ಮಾತಾಡೋಕ್ಕೆ ಬರಲ್ಲ, ಆದ್ರೂ ನಿಮಗೋಸ್ಕರ ಟ್ರೈ ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿ ತಿಳಿ ಕಲೀರಿ. ನನ್ನ ಕನ್ನಡದಲ್ಲಿ ತಪ್ಪಿದ್ದರೆ ಕ್ಷಮಿಸಿ ಎಲ್ಲರೂ. ಆದರೆ ನನ್ನ ಅಡುಗೆ ಮಾತ್ರ ಸೂಪರಾಗಿರುತ್ತೆ. Please subscribe our channel tarikatte thalis. ಇವಾಗ ನೋಡಿ, ಪಪ್ಪು ಸಖತ್ತಾಗಿದೆ, ಮೆಂತ್ಯ ಪಪ್ಪು. ಸಿಂಪಲ್ ಪಪ್ಪು ಅಂದರೆ ಏನೋ ಭಾರಿ ಜಾಸ್ತಿ ಕೆಲಸನೇ ಆಗಲ್ಲ. ಪಪ್ಪೆ ಎಲ್ಲದಕ್ಕಿಂತ, ವೆಜಿಟೇಬಲ್ ಕರೀಸ್ಗಿಂತ ತುಂಬಾ ಈಸಿ. Thank you.